ಸ್ನೇಹಿತರೆ ನಮಸ್ಕಾರ, RB Eyes YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Narendra Modi ವಯಸ್ಸು 74 ವರ್ಷ. ಮೋದಿ ದಿನಕ್ಕೆ 18 ಗಂಟೆ ಕೆಲಸ ಮಾಡ್ತಾರಂತೆ ಅನ್ನೋದು ಬಿಜೆಪಿಯವರು ಹೆಮ್ಮೆಯಿಂದ ಹೇಳಿಕೊಳ್ಳೋ ಮಾತು. ಮೋದಿ ಅಧಿಕಾರದ ಪೀಠದಲ್ಲಿ ಕೂತ್ಕೊಂಡೇ 22 ವರ್ಷ ಕಳೆದು ಹೋಗಿದೆ. 2002ರ ಫೆಬ್ರವರಿಯಲ್ಲಿ ಗುಜರಾತ್ ಸಿಎಂ ಆದ ಮೋದಿ ಅದಾದ್ಮೇಲೆ ಪ್ರಧಾನಿಯಾಗಿ ಹ್ಯಾಟ್ರಿಕ್ ಸಾಧಿಸಿದ್ದಾರೆ. ಇಷ್ಟು ವರ್ಷಗಳಲ್ಲಿ ಅಂದ್ರೆ ಸತತ 22 ವರ್ಷಗಳಲ್ಲಿ ಮೋದಿ ಹೀಗೆಯೇ ಆಕ್ಟಿವ್ ಆಗಿದ್ದಾರೆ. ಹಾಗಾದ್ರೆ ಮೋದಿಗೆ ಸುಸ್ತಾಗಲ್ವಾ, ನಿದ್ರೆ ಬರಲ್ವಾ, ವಯೋ ಸಹಜ ತೊಂದರೆಗಳು ಬರೋದೇ ಇಲ್ವಾ, ಕನಿಷ್ಠ ತಲೆನೋವು, ನೆಗಡಿ, ಜ್ವರ ಕೂಡ ಬರೋದಿಲ್ವಾ? ಇಂತಹ ಪ್ರಶ್ನೆಗಳ ಜೊತೆಗೆ ಮೋದಿ ಎಷ್ಟು ಹೊತ್ತು ನಿದ್ರೆ ಮಾಡ್ತಾರೆ ಅನ್ನೋ ಪ್ರಶ್ನೆಯೂ ಕಾಡುತ್ತೆ. ಅದಕ್ಕೆ ಉತ್ತರ ಕೊಟ್ಟಿರೋದು ಸೈಫ್ ಅಲಿ ಖಾನ್, ಬಾಲಿವುಡ್ ನಟಿ ಕರೀನಾ ಕಪೂರ್ ಅವರ ಗಂಡ. ನಟ ಸೈಫ್ ಅಲಿ ಖಾನ್ ಇತ್ತೀಚೆಗೆ ಪ್ರಧಾನಿ ಮೋದಿ ಅವರನ್ನ ಭೇಟಿ ಮಾಡಿದ್ರು. ಅವರೀಗ ಕಪೂರ್ ಫ್ಯಾಮಿಲಿಯ ಅಳಿಯ. ರಾಜ್ ಕಪೂರ್ ಅವರ ಜನ್ಮ ಶತಮಾನೋತ್ಸವ ವಿಶೇಷದಲ್ಲಿ ಮೋದಿ ಅವರನ್ನ ಮೀಟ್ ಮಾಡಿದ್ದ ಸೈಫ್ ಮೋದಿಯವರ ನಿದ್ರೆಯ ಬಗ್ಗೆ ಗೊತ್ತಾಗಿ ಶಾಕ್ ಆಗಿದ್ರಂತೆ. ಮೋದಿ ನಿದ್ದೆ ಜಸ್ಟ್ 3 ಗಂಟೆ. ಪ್ರಧಾನಿ Narendra Modi ದಿನಕ್ಕೆ ಕೇವಲ 3 ತಾಸು ನಿದ್ದೆ ಮಾಡುತ್ತಾರೆ ಅನ್ನೋದು ಗೊತ್ತಾಗಿ ಆಶ್ಚರ್ಯವಾಯಿತು. ರಾಜ್ ಕಪೂರ್ ಫಿಲಂ ಫೆಸ್ಟಿವಲ್ಗೆ ಮೋದಿ ಅವರನ್ನ ಆಹ್ವಾನಿಸಲು ಅವರ ನಿವಾಸಕ್ಕೆ ತೆರಳಿದ್ದೆವು. ಪ್ರಧಾನಿ ಮೋದಿ ನಾವು ಅವರನ್ನ ಭೇಟಿ ಮಾಡಿದ್ದು ಸಂಸತ್ತಿನಿಂದ ಬಂದಾಗ. ಸಂಸತ್ತಿನಿಂದ ನೇರವಾಗಿ ನಮ್ಮ ಭೇಟಿಗೆ ಬಂದಿದ್ರು. ಹೀಗಾಗಿ ಸುಸ್ತಾಗಿರುತ್ತಾರೆ ಎಂದುಕೊಂಡಿದ್ದೆ. ಆದ್ರೆ ಅವರು ಉತ್ಸಾಹದಿಂದ ನಗು ನಗುತ್ತಲೇ ಮಾತನಾಡಿಸಿದ್ರು. ಆಗ ಅವರನ್ನ ಎಷ್ಟು ಹೊತ್ತು ನಿದ್ರೆ ಮಾಡ್ತೀರಿ ಎಂದು ಕೇಳಿದೆ. ಆಗ ನನಗೆ ಅವರು ಕೇವಲ 3 ಗಂಟೆ ಮಾತ್ರ ನಿದ್ರೆ ಮಾಡ್ತಾರೆ ಅನ್ನೋದು ಗೊತ್ತಾಯ್ತು. ಈ ಬಗ್ಗೆ ಹಲವರು ಮೋದಿಯವರನ್ನ ಕೇಳಿದ್ದಾರೆ. ನನಗೆ ಹಾಸಿಗೆ ತಲುಪಿದ ಕೇವಲ 30 ಸೆಕೆಂಡುಗಳಲ್ಲಿ ನಿದ್ರೆ ಬರುತ್ತದೆ ಅಂತ ಸ್ವತಃ ಹೇಳಿಕೊಂಡಿದ್ದರು. ಮಧ್ಯರಾತ್ರಿ 12 ಗಂಟೆಯವರೆಗೂ ಕೆಲಸ ಮಾಡ್ತಾ ಇರುವ ಮೋದಿ ಬೆಳಿಗ್ಗೆ 4 ಗಂಟೆ ಹೊತ್ತಿಗೆಲ್ಲ ವಾಕಿಂಗ್ ಮುಗಿಸಿ ರೆಡಿಯಾಗಿರ್ತಾರಂತೆ. 3ರಿಂದ 3.5 ಗಂಟೆ ಮಾತ್ರ ನಿದ್ರೆ ಮಾಡೋ ಮೋದಿ 18 ಗಂಟೆಗಳಲ್ಲಿ ಪ್ರಧಾನಿಯಾಗಿ ಕಚೇರಿ ಕೆಲಸ, ರಾಜಕೀಯ ನಾಯಕರಾಗಿ ಪಕ್ಷದ ಕೆಲಸ, ಸಭೆ, ಭಾಷಣ, ಪ್ರಚಾರ, ಮೀಟಿಂಗ್ ಎಲ್ಲವನ್ನೂ ಮಾಡ್ತಾರೆ.